ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನೋಡಿ, ಈ ವಿಡಿಯೋದಲ್ಲಿ NWKRTC document verification ಹೋಗೋಕ್ಕೆ ಯಾರ್ಯಾರು ಡೇಟ್ ಮಿಸ್ ಮಾಡ್ಕೊಂಡಿದ್ದೀರಾ, ಸೊ ಅವ್ರಿಗೋಸ್ಕರ ಇಂಪಾರ್ಟೆಂಟ್ ವಿಡಿಯೋ ಆಗುತ್ತೆ. ಮತ್ತು ವಿಡಿಯೋನ ದಯವಿಟ್ಟು ಕೊನೆಯವರೆಗೂ ನೋಡಿ. ಈ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಮಾಹಿತಿಗಳು ಕೊಡ್ತಾ ಇದ್ದೀನಿ ನಾನು, ಓಕೆನಾ? CPM sir ಹತ್ರನೂ ಮಾತಾಡಿದೆ, NWKRTC ಅವ್ರ ಹತ್ರ. ಮತ್ತು ಸುಮಾರು ಜನ ನನಗೂ ಕಾಲ್ ಮಾಡಿದರು, ಸರ್ ನಮ್ಮದು ಡೇಟ್ ಮಿಸ್ ಆಗಿದೆ ಸರ್, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗೋಕ್ಕಾಗಿಲ್ಲ ಕಾರಣಾಂತರಗಳಿಂದ ಅಂತ ಸುಮಾರು ಜನ ತಮ್ಮ ತಮ್ಮ ಕಾರಣಗಳು ಹೇಳಿದ್ರು. ಸೊ ಅದಕ್ಕೆ ನಮಗೂ ಗೊತ್ತಿತ್ತು ಯಾರ್ಯಾರ್ದು ಡಾಕ್ಯುಮೆಂಟು ವೆರಿಫಿಕೇಷನ್ ಮಿಸ್ ಆಗಿದೆ, ಸೊ ಯಾವತ್ತು ಹೋದರೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೋತಿದ್ದಾರೆ ಅಂತ ನಮಗೂ ಗೊತ್ತಿತ್ತು. ಆದರೂ ಕೆಲವೊಬ್ಬರು ಏನು ಮಾಡಿದ್ದಾರೆ, ಈ ಬೇಡದೇ ಇರೋ ನ್ಯೂಸ್ಗಳೆಲ್ಲ ಸುಮ್ಮನೆ ಪಾಪ ಸ್ಪ್ರೆಡ್ ಮಾಡಿಬಿಟ್ಟು ಜನಗಳಿಗೆ ಭಯ ಪಡಿಸ್ಬಿಟ್ಟಿದ್ದಾರೆ. ಯಾಕೆ ಹಂಗೆ ಮಾಡ್ತೀರಾ ಸ್ನೇಹಿತರೆ? ನೋಡಿ, ನಿಮಗೆ ಅಟ್ಲೀಸ್ಟ್ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತಾದರೂ ಹೇಳಿ, ಯಾಕಾಯ್ತಾ? ನಮ್ಮದು ಕಾಂಟ್ಯಾಕ್ಟ್ ನಂಬರ್ ನಾವು ಕೊಟ್ಟಿದ್ದೀವಿ, ಅಟ್ಲೀಸ್ಟ್ ನಿಮ್ಗೆ ಗೊತ್ತಿಲ್ಲ ಅಂದರೆ ಅಟ್ಲೀಸ್ಟ್ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಸುಮ್ಮನೆ ಪಾಪ ಡೇಟ್ ಮಿಸ್ ಮಾಡ್ಕೊಂಡವ್ರಿಗೆ ಯಾಕೆ ಏನೇನೋ ಮಾಹಿತಿಗಳು ಕೊಟ್ಬಿಟ್ಟು ಭಯ ಪಡಿಸ್ತೀರಾ? ಹಾಂ, ಏನಾಗಿದೆ ಅಂದರೆ ಸುಮಾರು ಜನ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಿ ಬಂದವ್ರಿಗೆ, ಏ ಇಲ್ಲ ನಿಮಗೆ ಡೇಟ್ ಮಿಸ್ ಆದವ್ರಿಗೆ ತೊಗೋತಾ ಇಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಪಾಪ ಕೆಲವೊಬ್ರದ್ದು DD challan ಕಳೆದೋಗಿದೆ. DD challan ಕಳೆದೋದ್ರಿಗೆ ಏನು ಮಾಡಿದ್ದಾರೆ, ಹೋಗಿ ಬಂದವರು ಏ ಇಲ್ಲ DD challan ಇಲ್ಲ ಅಂದರೆ ಒಳಗಡೆನೇ ಬಿಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಈಗ ಏನಾಗುತ್ತೆ, ಒಂದು ಗ್ರೂಪ್ ಇರುತ್ತೆ. ಈಗ ನಾವು ನಮ್ಮ ಫ್ರೆಂಡ್ಸು 4-5 ಜನ ಒಟ್ಟಿಗೆ ಅಪ್ಲಿಕೇಶನ್ ಹಾಕಿರ್ತೀವಿ, ಅವ್ರದ್ದು ಫಸ್ಟಿಗೆ ಡೇಟ್ ಬಂದಿರುತ್ತೆ, ಏ ನಿನ್ನ ಡೇಟ್ ಹೋಗ್ತಿದ್ಯಪ್ಪ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ, ಒಂಚೂರು ಹೋದಾಗ ಕೇಳ್ಕೊಂಬಂದ್ಬಿಡು, ಹಾಂ ನಂದು ಈ ಥರ DD ಕಟ್ಟಿರೋ ಚಲಾನ್ ಮಿಸ್ ಆಗಿದೆ ಬರ್ಬೋದಾ ಅಂತಂದರೆ ಅವ್ರು ಹೋಗಿ ಬಂದ್ಬಿಟ್ಟು ಮಾಹಿತಿ ಕೇಳಿರ್ತಾರೋ ಅಥವಾ ಬೇಕು ಅಂತ ಬಂದು ತಮ್ಮ ಸ್ನೇಹಿತರಿಗೆ ಸುಳ್ಳು ಮಾಹಿತಿ ಕೊಟ್ಬಿಟ್ಟು ದಾರಿ ತಪ್ಪಿಸೋ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಸುಮಾರು ಜನ ಆ ಥರ ಮಾಡಿದ್ದಾರೆ. ಹೋಗಿ ಬಂದ್ಬಿಟ್ಟು ಏಯ್ DD challan ಕಟ್ಟಿಲ್ಲ ಅಂದರೆ, ನಿಮ್ಮ ಹತ್ರ DD challan ಇಲ್ಲ ಅಂದರೆ ಒಳಗಡೆನೇ ತಗೋತಾ ಇಲ್ಲ, ಆಮೇಲೆ ಡೇಟ್ ಮಿಸ್ ಆದವ್ರಿಗೂ ತಗೋತಾ ಇಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೋತಾ ಇಲ್ಲ ಅಂತ ಹೇಳಿದ್ದಾರೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ದಯವಿಟ್ಟು ನೀವು ಆ ಥರ ಫೇಕ್ ನ್ಯೂಸ್ಗಳಿಗೆ ದಯವಿಟ್ಟು ಕಿವಿಗೊಡಬೇಡಿ. ನಿಮ್ಗೆ ಏನಾರು ಡೌಟ್ಸ್ ಇದ್ದರೆ ಸೊ ನೋಡಿ, ಇಲ್ಲಿ ಮೇಲ್ಗಡೆ ಬರ್ತಿದೆಯಲ್ಲ, ಇದು ನನ್ನ ಕಾಂಟ್ಯಾಕ್ಟ್ ನಂಬರು, ಓಕೆನಾ? ಈ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ, ಏನಾರು ಡೌಟ್ಸ್ ಇದ್ದರೂ ಕೇಳಿ ನನಗೆ, ಓಕೆನಾ? ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಸುಮ್ಮನೆ ಯಾರ್ಯಾರ ಮಾತು ಕೇಳ್ಬಿಟ್ಟು ನೀವು ಗೊಂದಲಕ್ಕೆ ಒಳಪಟ್ಟು ಟೆನ್ಷನ್ ತೊಗೊಂಡು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗದೇ ಇರಂಗೆ ಇರಬೇಡಿ. ದಯವಿಟ್ಟು ಎಲ್ಲರೂ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಿ. ಯಾಕಂದರೆ ಸುಮಾರು ಜನ ನನಗನ್ಸುತ್ತೆ ಈ ಥರ ಒಂದು ಟೆನ್ಷನ್ನಿಂದನೇ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ. 1000 1200 ಜನಕ್ಕೆ ಬಿಟ್ಟಿದ್ದಾರೆ, ಅಲ್ಲಿ ಇಡೀ ದಿವಸ ಬರ್ತಾ ಇರೋದು 500-600 ಜನ ಅಷ್ಟೇ ಬರ್ತಾ ಇದ್ದಾರಂತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ. ಯಾಕಂದರೆ ಎಲ್ಲರಿಗೂ ಗೊಂದಲಗಳಿದೆ, ಡಾಕ್ಯುಮೆಂಟ್ಸ್ ಕಳ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾವು ಹೋದರೆ ಆಗುತ್ತೋ ಆಗಲ್ವಪ್ಪ, ಸುಮ್ಮನೆ ಯಾಕೆ ಹೋಗಲಿ ಬಿಡು ಅಂತ ಈ ಥರ ಬಿಡೋರು ಜಾಸ್ತಿ ಇದ್ದಾರೆ. ಆ ಥರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಿಮ್ದು ಏನೇ ಡಾಕ್ಯುಮೆಂಟ್ಸ್ ಕಳೆದೋಗಿದ್ರೂ ಪರವಾಗಿಲ್ಲ, ದಯವಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಿ, ಆಗುತ್ತೆ. DD challan ಕಳೆದೋಗಿದ್ರು ಪರವಾಗಿಲ್ಲ, ಅಪ್ಲಿಕೇಶನ್ ಕಾಪಿ ಕಳೆದೋಗಿದ್ರು ಪರವಾಗಿಲ್ಲ, ನಿಮ್ಮದು ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಯಾವ ಡಾಕ್ಯುಮೆಂಟ್ಸ್ ಕಳೆದೋಗಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ನಿಮ್ಮದು DL marks card ಎರಡೇ ಇದ್ದರೂ ಸಾಕು, ನಿಮ್ಮದು SSLC marks card DL ಇದ್ದರೂ ಸಾಕು, ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡು ಜನರಲ್ ಕ್ಯಾಟಗರಿಯಲ್ಲಿ ಕೂರಿಸ್ತಾರೆ. ನಿಮ್ಮ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಇಲ್ಲ, ನಮ್ಮದು ಕನ್ನಡ ಮಾಧ್ಯಮ ಇಲ್ಲ, ಗ್ರಾಮೀಣ ಮಾಧ್ಯಮ ಇಲ್ಲ, ನಾವು ಡಾಕ್ಯುಮೆಂಟ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಎಸ್ ಅಂತ ಕೊಟ್ಟಿದ್ವಿ, ಬಟ್ ಇವಾಗ ನಮ್ಮ ಹತ್ರ ದಾಖಲೆಗಳೆಲ್ಲ ಇಲ್ಲ, 5 ವರ್ಷ ಆಗೋಯ್ತು, ಮಿಸ್ ಆಗಿದೆ ಅಂದರೂ ಪರವಾಗಿಲ್ಲ, ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಿ ಮಾಡ್ಕೋತಾರೆ. ನಿಮ್ಮ ಹತ್ರ ಏನಿದೆ ಅದನ್ನೇ ತಗೊಂಡು ನಿಮ್ಗೆ ಯಾವ್ಯಾವ ಕ್ಯಾಟಗರಿಯಲ್ಲಿ ಕೂರಿಸ್ಬೇಕು ಆ ಕ್ಯಾಟಗರಿಯಲ್ಲಿ ಕೂರಿಸ್ತಾರೆ. ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ಗಳಿಲ್ಲ ಅಂದರೆ ಅಟ್ಲೀಸ್ಟ್ ನಿಮಗೆ ಜನರಲ್ ಕ್ಯಾಟಗರಿಯಲ್ಲಾದರೂ ಕೂತ್ಕೋತೀರಾ ನೀವು, ಓಕೆನಾ? ಜನರಲ್ ಕ್ಯಾಟಗರಿಯಲ್ಲಿ ಕೂತ್ಕೊಂಡ್ರೆ ಒಂದು 46 47 ಮಾರ್ಕ್ಸ್ ತೊಗೊಂಡ್ರೆ ನಿಮ್ಗೆ ಸೆಲೆಕ್ಟ್ ಆಗುವಂಥ ಸಾಧ್ಯತೆ ಇದೆ. ದಯವಿಟ್ಟು ಸ್ನೇಹಿತರೆ, ಯಾಕಂದರೆ ನೋಡಿ ನಿಮ್ಗೇನೇ ಕನ್ಫ್ಯೂಷನ್ ಇತ್ತು ಅಂದರೆ ಇವಾಗ ನಾನು NWkrtc CPM sir Prakash ಹತ್ರನೂ ಮಾತಾಡಿದ್ದೀನಿ, ಪ್ರಕಾಶ್ ಸರ್ ಹತ್ರನೂ ಅವ್ರ ಹತ್ರ ಮಾತಾಡಿರೋ ಆಡಿಯೋನು ಕೂಡ ಇವಾಗ ನಾನು ಪ್ಲೇ ಮಾಡಿ ತೋರಿಸ್ತೀನಿ, ಬೇಕಾದ್ರೆ ಕೇಳಿ. ಯಾವುದೇ ಕಾರಣಕ್ಕೂ ನೀವು ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ. DD challan miss ಆಗಿದ್ರೂ ಪರವಾಗಿಲ್ಲ, ನೀವು ಕಟ್ಟಿರೋ DD challan ಯಾರೂ ಕೇಳಲ್ಲ ಅಲ್ಲಿ. ನಿಮ್ಮ DD challan ಕಳೆದೋಗಿದ್ರು ಪರವಾಗಿಲ್ಲ, ನೀವು ಹೋಗಿ ಅವ್ರ ಹತ್ರ ಪೋಸ್ಟ್ ಆಫೀಸ್ ಡೇಟಾ ಎಲ್ಲ ಬಂದಿದೆ ಅಂತೆ NWKRTCನವ್ರಿಗೆ. ನೀವು DD ಕಟ್ಟಿರೋ ಚಲಾನು ಮತ್ತು ಏನೇನಿದೆ ಅವ್ರ ಹತ್ರ ನಿಮ್ಮ ಅಪ್ಲಿಕೇಶನ್ ಹಾಕಿದ ತಕ್ಷಣ ಅವ್ರ ಹತ್ರ ಡೇಟಾ ಇರುತ್ತೆ, ಈ ಅಭ್ಯರ್ಥಿ DD ಕಟ್ಟಿದ್ದಾರೆ ಇಲ್ವಾ ಅಂತ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆಮೇಲೆ ನಿಮ್ಮದು ಡೇಟ್ ಮಿಸ್ ಆಗಿದೆ, ನಮ್ಮ ಡೇಟ್ ಮುಂದಕ್ಕೆ ಹೋಗ್ಬಿಟ್ಟಿದೆ, ಹೆಂಗೆ ಮಾಡೋದು ಸರ್ ಇವಾಗ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗ್ಬೇಕಾ ಹೋಗ್ಬಾರ್ದು? ಯಾವಾಗ ಬೇಕಾದರೂ ಹೋಗ್ಬೋದಂತೆ. NWkrtc Prakash sir ಯಾರು ಹೇಳಿದ್ದಾರೆ, ನೀವು ಯಾವಾಗ ಬೇಕಾದರೂ ಬರಲಿ. ಇವಾಗ ಆಲ್ರೆಡಿ ಒಂದು 15-20 ದಿವಸದಿಂದ ಡೇಟ್ ಹೋಗಿದೆ, ಅಥವಾ ನಾನು ನಿನ್ನೆ ಡೇಟ್ ಹೋಯ್ತು ಸರ್, ನಂಗೆ ಗೊತ್ತಾಗಲಿಲ್ಲ, ನಾನು ಇವತ್ತು ನೋಡ್ಕೋತಾ ಇದ್ದೀನಿ, ಪರವಾಗಿಲ್ಲ. ಯಾವಾಗನ ನಿಮ್ಮ ಡೇಟ್ ಮಿಸ್ ಆಗಿರಲಿ ಸ್ನೇಹಿತರೆ, ನೀವು ನಾಳೆ ಹೋದರೂ ಡೇಟ್ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೋತಾರೆ, ಓಕೆನಾ? ಡಾಕ್ಯುಮೆಂಟ್ ವೆರಿಫಿಕೇಷನ್ ರನ್ನಿಂಗ್ ಇರೋ ದಿವಸ ನೀವು ಹಂಗಂತ ಈಗ 7, 8ಕ್ಕೆ 6, 7, 7ನೇ ತಾರೀಕು 2 ದಿವಸ ರಜೆ ಇದೆ, 6, 7ನೇ ತಾರೀಕು ಹೋದ್ರೂ ನಡೆಯಲ್ಲ. ಎಲ್ಲರದು ಡಾಕ್ಯುಮೆಂಟ್ ಏನು ವೆರಿಫಿಕೇಷನ್ ಮಾಡ್ಕೋತಾ ಇದ್ದಾರೆ, ಆ ಡೇಟಲ್ಲಿ ನೀವು ಹೋದರೆ ನಿಮ್ಮದು ಅವ್ರ ಜೊತೆಗೆ ಅವ್ರದ್ದು ಏನು ಬಂದಿರ್ತಾರೆ ಅವ್ರದ್ದು ಮುಗಿದಾದ್ಮೇಲೆ ಸಾಯಂಕಾಲ 4 ಗಂಟೆ ಆಗಿರ್ಬೋದು, 5 ಗಂಟೆ ಆಗಿರ್ಬೋದು, ನಾರ್ಮಲ್ ಬಂದಿರ್ತಾರಲ್ಲ ಆ ಜನರದ್ದು ಮುಗಿದ ಮೇಲೆ ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೋತಾರೆ. ಡೇಟ್ ಮಿಸ್ ಆಗಿದ್ರು ತಲೆ ಕೆಡ್ಸ್ಕೋಬೇಡಿ, ದಯವಿಟ್ಟು ಗಮನವಿಟ್ಟು ಕೇಳಿ, ಕನ್ಫ್ಯೂಷನ್ ಮಾಡ್ಕೋಬೇಡಿ ಸ್ನೇಹಿತರೆ. ಯಾರ ಮಾತು ಕೇಳಕ್ಕೆ ಹೋಗ್ಬೇಡಿ. ನಿಮ್ಗೆ ಯಾರಾದರೂ ಆ ಥರ ದಾರಿ ತಪ್ಪಿಸೋವಂಥ ಮೆಸೇಜ್ ಕೊಟ್ಟರೆ ದಯವಿಟ್ಟು ನನ್ನ ಈ ನಂಬರ್ ಇದೆ ನೋಡಿ, ಈ ನಂಬರ್ ಕಾಲ್ ಮಾಡಿ. ನೀವು ಕಾಲ್ ಮಾಡಿಬಿಟ್ಟು ನನ್ನ ಹತ್ರ ಏನಿದೆ ಇನ್ಫಾರ್ಮೇಷನ್ ನಾನು ಕೊಡ್ತೀನಂತೆ, ಓಕೆನಾ? ಮತ್ತು ಸ್ನೇಹಿತರೆ, ಇದೇ ಥರ ಇನ್ಫಾರ್ಮೇಷನು ನಾವು ಫೇಸ್ಬುಕ್ಕಲ್ಲೂ ಕೊಡ್ತಾ ಇರ್ತೀವಿ. ಸೊ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಅದ್ರ ಲಿಂಕ್ನ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತು ಒಂದು ವಾಟ್ಸಪ್ ಗ್ರೂಪು ಕೂಡ ಮಾಡಿದ್ದೀವಿ ನಾವು. ನನ್ನ ನಂಬರ್ಗೆ ಯಾರೋ ಸ್ಪ್ಯಾಮ್ ರಿಪೋರ್ಟ್ ಮಾಡಿದ್ದಾರೆ. ಈ ನಂಬರ್ ಏನು ಕೊಡ್ತಾ ಇದ್ದೀನಲ್ಲ ಆಮೇಲೆ ಈ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸಪ್ ಓಪನ್ ಆಗ್ತಿಲ್ಲ ಸ್ನೇಹಿತರೆ, ಯಾರೋ ಸ್ಪ್ಯಾಮ್ ರಿಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ವಾಟ್ಸಪ್ಪು ಗ್ರೂಪ್ ಓಪನ್ ಅಲ್ಲ, ವಾಟ್ಸಪ್ಪೇ ಓಪನ್ ಆಗ್ತಿಲ್ಲ, ಯಾಕೋ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ನಾವೇ ಸಪ್ರೇಟಾಗಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ಆ ವಾಟ್ಸಪ್ ಗ್ರೂಪ್ದು ಲಿಂಕು ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಎಲ್ಲರೂ ವಾಟ್ಸಪ್ ಗ್ರೂಪ್ಗೂ ಕೂಡ ಜಾಯಿನ್ ಆಗ್ಬೋದು. ಮತ್ತು ಇನ್ನೊಂದು ಏನಂದರೆ ಸ್ನೇಹಿತರೆ, ನೀವು ವಾಟ್ಸಪ್ ಗ್ರೂಪಲ್ಲಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಗುಡ್ ಮಾರ್ನಿಂಗು, ಗುಡ್ ನೈಟು, ಸುಮ್ಮನೆ ಬ್ಯಾಡದೇ ಇರೋ ಫಾರ್ವರ್ಡ್ ಮೆಸೇಜ್ಗಳೆಲ್ಲ ಹಾಕಕ್ಕೆ ಹೋಗ್ಬಿಡಿ. ಇದು ನಾವು ವಾಟ್ಸಪ್ ಗ್ರೂಪ್ ಮಾಡಿರೋದು ಬರೀ ಡ್ರೈವರ್ ಮಾಹಿತಿ, ಡ್ರೈವರಿಗೆ ಸಂಬಂಧಪಟ್ಟಿರುವಂಥ ಏನೋ ಅಪ್ಡೇಟ್ಸ್ ಇದ್ದರೂ ಹಾಕಬೇಕು ಅಷ್ಟೇ. ಬಟ್ ಬೇರೆ ಬೇರೆ ಸುಮ್ಮನೆ ಗುಡ್ ಮಾರ್ನಿಂಗು, ಗುಡ್ ನೈಟು ಅಂತ ಹಾಕ್ತಾಯಿದ್ರೆ ಅಂಥವ್ರನ್ನ ಮುಲಾಜಿಂದ ರಿಮೂವ್ ಮಾಡಿ ಬಿಸಾಕ್ತೀವಿ. ನಿಮ್ಮ ಹತ್ರ ಏನೋ ಇನ್ಫಾರ್ಮೇಷನ್ ಇತ್ತು ಅಂಥದ್ದು ಇಲಾಖೆಗೆ ಸಂಬಂಧಪಟ್ಟಿದ್ದು, ಇಲ್ಲ ಏನೋ ಕೇಳಬೇಕು ಅಂಥದ್ದು ಏನೋ ಇದ್ದರೆ ಮಾತ್ರ ಅದರಲ್ಲಿ ನೀವು ಮೆಸೇಜ್ಗಳು ಹಾಕಿ. ಸುಮ್ಮನೆ ಏನೇನೋ ಮೆಸೇಜ್ ಹಾಕೋದು ಹಂಗೆಲ್ಲ ಮಾಡೋಕೆ ಹೋಗ್ಬಿಡಿ. ಸೊ ಹಾಗೆ ಈ ವಿಡಿಯೋನ ನೀವು ಇನ್ನೂ ಯಾರೋ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರಿ, ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸುಮಾರು ಜನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿಬಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಇನ್ನು ಮುಂದಿನ ದಿನಗಳಲ್ಲಿ ಬರುವಂಥ ಟ್ರ್ಯಾಕ್ ಟ್ರೈನಿಂಗ್ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸು, ಪ್ರತಿಯೊಂದು ಅಪ್ಡೇಟ್ಸು, ಆ ಕ್ಷಣಕ್ಕೆ ಏನು ಅಪ್ಡೇಟ್ಸ್ ಬರುತ್ತೆ ನಾನು ಇಮಿಡಿಯೇಟಾಗಿ ವಿಡಿಯೋ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಯಾವುದೇ ಅಪ್ಡೇಟ್ಸು ನಿಮ್ಗೆ ಮಿಸ್ ಆಗಲ್ಲ ಸ್ನೇಹಿತರೆ. ಓಕೆ, ಯಾಕಂದರೆ ನಮ್ಗೆ ಕೆಲಸ ಇರೋದೇ ಅದೇ, ನಾನು ನನ್ನ ಪ್ರಯತ್ನ ಮಾಡ್ತಿರೋದೇ ಅದಕ್ಕೋಸ್ಕರ. ಯಾವ ಸ್ನೇಹಿತರಿಗೂ ಯಾರಿಗೂ ಏನು ತೊಂದರೆ ಆಗಬಾರ್ದು, ಯಾರಿಗೂ ಮಾಹಿತಿ ಕೊರತೆ ಆಗಬಾರ್ದು ಅನ್ನೋದೇ ನನ್ನ ಉದ್ದೇಶ. ಸೊ ಅದಕ್ಕೆ ಹೇಳ್ತಿರೋದು, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲಲ್ಲಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಸ್ನೇಹಿತರೆ, ಇವಾಗ NWKRTC Prakash sir ಏನೇನು ಮಾಹಿತಿ ಕೊಟ್ಟಿದ್ದಾರೆ, ಟ್ರ್ಯಾಕ್ ಟ್ರೈನಿಂಗ್ ಬಗ್ಗೆ ಆಗಿರ್ಬೋದು ಅಥವಾ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ಆಗಿರ್ಬೋದು, ಅವ್ರು ಏನೇನು ಮಾತಾಡಿದ್ದಾರೆ, ಅವ್ರ ಬಗ್ಗೆ ಮಾತಾಡಿರುವಂಥ ಆಡಿಯೋನ ಇವಾಗ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಂಬರೋಣ ಬನ್ನಿ.
ಹಾ ಹಾ.
ಸಂತೋಷ್ ಮಾತಾಡ ಸರ್, ಯೂಟ್ಯೂಬರ್
ಗೊತ್ತಾಯ್ತು ಗೊತ್ತಾಯ್ತು, ಹೇಳ್ರಿ ಸಂತೋಷ್. ಮತ್ತೆ
ಸರ್. ಅದೇ ಏನಿಲ್ಲ, ಸ್ವಲ್ಪ ಮಾಹಿತಿ ಕೇಳಬೇಕಾಗಿತ್ತು, ಟ್ರ್ಯಾಕ್ ಎಲ್ಲಿ ಆಗುತ್ತೆ ಅಂತ ಸರ್.
ಹಾ, ಅದಿನ್ನೂ ಡಿಸೈಡ್ ಆಗಿಲ್ಲ ಸರ್. ಹಾ,
ಹಾ ಹಾ ಹಾ. ಆಮೇಲೆ
ಹುಮ್ನಾಬಾದ್ ಅಥವಾ ಇಲ್ಲಿ ಹುಬ್ಬಳ್ಳಿ ಹುಮ್ನಾಬಾದ್ ಎರಡು ಹೂವುಗಳಿದಾವೆ.
ಅಲ್ಲ, ಹುಮ್ನಾಬಾದ್ KSRTC ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ಅವ್ರದ್ದು ಆದ್ಮೇಲೆ.
ಹಾ ಹಾ, ಅವ್ರದ್ದು ಆದ್ಮೇಲೆ ನೀವು ತಗೋತೀರಾ ಸರ್ ಅಲ್ಲಿ?
KSRTC ಅವ್ರು ಏನು ಅಲ್ಲಿ ಪಾರ್ಟ್ ಅವ್ರಿಗೆ ಅಷ್ಟೇ ಮಾಡ್ತಾರೆ.
ಹಾ ಹಾ ಹಾ
ಈಗ ಯಾರು ಕಲ್ಯಾಣ ಕರ್ನಾಟಕದವ್ರು ಯಾರು ಹಾಕಿರ್ತಾರಲ್ಲ ಅಲ್ಲಿಂದ ಅಲ್ಲಿ
ಹಾ, ಆ ಕಡೆ ಉತ್ತರ ಕರ್ನಾಟಕದವ್ರು ಯಾರು ಹಾಕಿರ್ತಾರೆ ಆ ಭಾಗದವ್ರಿಗೆ ಅಲ್ಲಿ ಟ್ರ್ಯಾಕ್ ಕೊಡ್ತಾರೆ.
ಮಾಡೋ ಚಾನ್ಸಸ್ ಇದೆ. ಅವ್ರು ಕಡಿಮೆ ಇದ್ದಾರೆ, ಅವ್ರು ಎಷ್ಟು ಜನ ಇದ್ದಾರೆ ನೋಡಿ ಮಾಡಿದ್ಮೇಲೆ ನಮಗೂ ಕೊಡೋ ಒಂದು ಆಪ್ಷನ್ ಇದೆ.
ಹಾ ಸರ್. ಹಾ ಸರ್.
ಇನ್ನೊಂದು ಇಲ್ಲಿ ಹುಬ್ಬಳ್ಳಿನಲ್ಲೂ ಮಾಡ್ಬೇಕು ಅನ್ಕೊಂತಾ ಇದೀವಿ, ನೋಡ್ಬೇಕು ಎರಡು.
ಹುಬ್ಬಳ್ಳಿ ಏನು ಸೆನ್ಸರ್ ಟ್ರ್ಯಾಕಾ ಅಲ್ಲ ನಾರ್ಮಲ್ ಟ್ರ್ಯಾಕಾ ಸರ್?
ಸೆನ್ಸರ್ ಎಲ್ಲವೂ ಸೆನ್ಸರ್.
ಸೆನ್ಸರೇ ಮಾಡ್ತಾ ಇದ್ದೀರಾ?
ಹ್ಮ್ ಹ್ಮ್ ಹ್ಮ್.
ಹಾ, ರೆಡಿ ಮಾಡ್ತೀರಾ ಸರ್ ಹಂಗಾರೆ ಸೆನ್ಸರ್?
ಟೆಂಡರ್ ಇದು ಎಲೆಕ್ಷನಿಗೋಸ್ಕರ ಹೆಲ್ಡಪ್ ಆಗಿದೆ.
ಹಾ ಸರ್.
ಅದಾದ್ಮೇಲೆ ಮಾಡ್ತೀವಿ ಸರ್ ಅಷ್ಟೇ.
ಓಕೆ. ಇದು ಜನ ಆಬ್ಸೆಂಟ್ ಆಗಿದಾರಲ್ಲ ಸರ್, ಯಾಕೆ ಸರ್?
ಯಾಕೆ ಅಂತ ನಾನೇನ್ ಹೇಳಿ, ಬಂದು
ಆಮೇಲೆ ಆಬ್ಸೆಂಟ್ ಆದವ್ರಿಗೆ ಮತ್ತೆ ಬೇರೆ ಡೇಟ್ ಏನಾದರೂ ಕೊಡ್ತೀರಾ ಸರ್?
ಏ ಇಲ್ಲ, ಅವ್ರು ಯಾವತ್ ಬಂದ್ರು ತಗೊಳ್ತಾ ಇದೀವಿ.
ಯಾವತ್ತು ಇವಾಗ ನಾಳೆ ಇವತ್ತ ಆಬ್ಸೆಂಟ್ ಆಗಿದ್ರೆ ನಾವು ನಾಳೆ ಹೋದ್ರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಡ್ತಿದ್ದೀರಾ?
ಹಾ, ಮಾಡ್ತಾ ಇದೀವಿ. ಇವತ್ತು ನಿನ್ನೆ ಅಷ್ಟೇ ತಗೊಳ್ಳಿಲ್ಲ, ನಿನ್ನೆ ಎಲೆಕ್ಷನ್ಗೋಸ್ಕರ ರೂಮ್ಸ್ ಕೊಡ್ಬೇಕಾಗಿತ್ತು.
ಹಾ ಹಾ ಸರ್.
ಅದಕ್ಕೆ ಇಲ್ದೆ ಉಳ್ದಂತೆ ದಿನಾನು ಒಂದ್ 60-70 ಜನ ಆಬ್ಸೆಂಟೀಸ್ ಬರ್ತಾರೆ, ತಗೊಳ್ತಾ ಇದೀವಿ.
ಆಬ್ಸೆಂಟೀಸ್ ಬರ್ತಾ ಇದ್ದಾರೆ.
ಹ್ಮ್,
ಹಾಂ ಹಾಂ, ಇಲ್ಲಿವರೆಗೂ ಎಷ್ಟು ಎಷ್ಟು
3:30 ಮೇಲೆ 4 ಗಂಟೆ ಅವತ್ನೂರ್ದು ಆದ್ಮೇಲೆ ಆಬ್ಸೆಂಟೀಸ್ ತಗೊಳ್ತೀವಿ ಎಲ್ಲ.
ಓಕೆ, ಯಾವತ್ತು ಬಂದರೂ ತಗೋತೀರಾ?
ಓ, ಯಾವತ್ ಬಂದ್ರು ತಗೊಳ್ತೀವಿ ಮುಗಿಯೋ ತನಕ.
ಓಕೆ, ಆಮೇಲೆ DD ಕಟ್ಟಿರೋ ಚಲಾನ್ ಮಿಸ್ ಆದವ್ರಿಗೆ ತಗೋತಾ ಇಲ್ಲ ಅಂತ ಹೋಗಿ ಬಂದ್ರು.
ಯಾರು ಸಾಧ್ಯನೇ ಇಲ್ಲ. ಯಾರು ಹೇಳಿದ್ದು?
ಯಾರೋ ಒಬ್ರು ಹುಡುಗರು ಹೇಳಿದ್ರು ಸರ್, ಇಲ್ಲ ತಗೋತಾ ಇಲ್ಲ.
ಕರ್ಕೊಂಬಂದ್ರೆ ಅವನಿಗೆ ಇಲ್ಲಿ ಕರ್ಕೊಂಡ್ ನೀವು ಬನ್ರಿ ಜೊತೆಗೆ. ನಮ್ಮ ಹತ್ರ ಪೋಸ್ಟ್ ಆಫೀಸ್ ತೊಂದರೆ ಮಾಡೋದು, ಕ್ಯಾಂಡಿಡೇಟ್ಸಿಗೆ ತೊಂದರೆ ಮಾಡೋದು ಯಾವುದೇ ಅಂಶಗಳು ಇಲ್ಲ.
ಓಕೆ ಓಕೆ, ಹಾಂ, ಡೇಟಾ ಎಲ್ಲ ಇದೆಯಲ್ಲ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ಪೋಸ್ಟ್ ಆಫೀಸ್ ಡಾಟಾ ಇದೆ. ಅವ್ನ್ ಕಟ್ಟಿರೋದಕ್ಕೆ ಅವನ ಹತ್ರ ಇಲ್ಲ ಅಂದ್ರೂ ಕೂಡ ನಾವು ಚೆಕ್ ಮಾಡ್ತೀವಿ, ಇದ್ರೆ ಅವ್ನ್ ತಗೊಳ್ತೀವಿ ನಂಬರ್ ನೋಡ್ಬಿಟ್ಟು.
ಹಾಂ ಸರ್, ಓಕೆ, ಹಾಂ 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 ಸರ್.
So we are
ಇದು ಸರ್, ಇದು ಇಲ್ಲಿವರೆಗೂ ಎಷ್ಟಾಗಿದೆ ಅಂತ ಏನು ಐಡಿಯಾ ಇದೆ ಸರ್? ಎಷ್ಟು ಜನರದಾಯಿತು, ಇನ್ನು ಎಷ್ಟು ಜನರದ್ದು ಉಳಿದಿದೆ ಡಾಕ್ಯುಮೆಂಟ್ ವೆರಿಫಿಕೇಶನ್?
ಇಲ್ಲಿ ತನಕ ಅರೌಂಡ್ 18,000 ಆಗಿದೆ. ಇನ್ನು 40,000 ಜನ ಇದ್ದಾರೆ.
ಇನ್ನೂ 40,000 ಜನ ಬಾಕಿ ಇದ್ದಾರೆ.
ಹೌದು ಹೌದು.
ಹಾಂ ಹಾಂ, ಓಕೆ ಸರ್. ಆಮೇಲೆ ಟ್ರ್ಯಾಕ್ ಯಾವಾಗ ಸ್ಟಾರ್ಟ್ ಆಗ್ಬೋದು ಸರ್, ಏನು ಅಂದಾಜು?
ಅದೇ ಅಂದಾಜಿಲ್ಲ ಇನ್ನೂ. ಅದು ಇನ್ನೊಂದು ವಾರ 10 ದಿನ 15 ದಿನ ಆದ್ಮೇಲೆ ಗೊತ್ತಾಗುತ್ತೆ.
ಹಾಂ ಹಾಂ ಸರ್.
ಮೇಡಮ್ ಅವರು ಕೂಡ ಎಲ್ಲ ಎಲೆಕ್ಷನ್ ಇದು ಅಂತ ಅವರು ಬಿಸಿ ಇದ್ದಾರೆ.
ಹಾಂ ಸರ್, ಅದೇ ಮೊನ್ನೆ ನಾವು ಮಾತಾಡಿದ್ವಿ ಸರ್, ಇದು KSRTC MD ಅವ್ರ ಹತ್ರನೂ ಮಾತಾಡಿದ್ವಿ.
ಆದ್ಮೇಲೆ ಗೊತ್ತಾಗುತ್ತೆ.
ಅದು ಇನ್ನು 13ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತಿದೀವಿ ಅಂತ ಹೇಳಿದ್ರು.
ಹಾ
ಯಾಕೆ ಅದು ಸ್ಟಾಪ್ ಆಗಿ?
ಹೌದು, 13ರಿಂದ ಶುರು ಮಾಡ್ತಾರೆ, 23ರಿಂದ ಏನೋ ಟ್ರ್ಯಾಕು ಮಾಡ್ತಾರೆ ಅವರು.
ಹೌದು, ಟ್ರ್ಯಾಕು ಅದು ಒಟ್ಟಿಗೆ ಅಂದರೆ ಒಂದು 10 ಡೇಸ್ ಗ್ಯಾಪಲ್ಲಿ.
ಹ್ಮ್ ಹ್ಮ್
ಸೊ 10 ಡೇಸ್ ಆದ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ 10 ಡೇಸ್ಗೆ ಟ್ರ್ಯಾಕ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು.
ಹೌದು ಹೌದು ಮಾಡ್ತಾರೆ.
ಸೊ ಅದಕ್ಕೆ ನಿಮಗೂ ಒಂದು ಮಾತು ಕೇಳೋಣ ಸರ್, ಎಲ್ಲಿ ಟ್ರ್ಯಾಕ್ ಮಾಡ್ತೀರಾ ಅಂತ.
ಇಲ್ಲ, ನಮ್ಮಲ್ಲಿ ಇಲ್ಲಿ ಟ್ರ್ಯಾಕ್ ಅದೇ ಪ್ರಾಬ್ಲಮ್, ನಮ್ದು ಟ್ರ್ಯಾಕ್ ಇಂದೇ ಪ್ರಾಬ್ಲಮ್.
ಹಾಂ ಸರ್. ಹಾಂ ಸರ್,
ಅಲ್ಲಿ ನಮ್ದೊಂದು ನಮ್ದು ಅಂತ ಆಗ್ಬಿಟ್ಟಿದ್ರೆ ಇವೆಲ್ಲ ತೊಂದರೆ ಇರ್ತಿರ್ಲಿಲ್ಲ. ಏನ್ ಮಾಡೋದು?
ನಿಜ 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 ಸರ್.
ಅಷ್ಟೇ,
ಮತ್ತೇನೋ ಹೊಸ ಅಪ್ಡೇಟ್ಸ್ ಇದೆಯಾ ಸರ್? ಏನಿಲ್ಲ.
ಮತ್ತೇನು ಇಲ್ಲ ಸರ್, ಇಲ್ಲ ಅಷ್ಟೇ.
ಹಾಂ ಹಾಂ, ಸರಿ ಸರ್, ಹಂಗೇನಾದ್ರೆ ಮತ್ತೆ ಕಾಲ್ ಮಾಡ್ತೀನಿ sir.
Okay okay.
Thank you sir, thank you.
So ಹಾಗೆ ಸ್ನೇಹಿತರೆ, ಇನ್ನೊಂದು ಏನಪ್ಪ ಅಂದರೆ ಟ್ರ್ಯಾಕು ಬಂದ್ಬಿಟ್ಟು ಹುಬ್ಬಳ್ಳಿಯಲ್ಲೇ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅವ್ರಿಗೂ ಅಧಿಕಾರಿಗಳಿಗೂ ಇನ್ನೂ ಮೇಲಧಿಕಾರಿಗಳಿಂದ ಕನ್ಫರ್ಮೇಷನ್ ಬಂದಿಲ್ಲ. ಹುಬ್ಬಳ್ಳಿಯಲ್ಲಿ ನಡೆಯೋ ಟ್ರ್ಯಾಕು ಸೆನ್ಸರ್ ಟ್ರ್ಯಾಕೇ ಆಗಿರುತ್ತಂತೆ, ಓಕೆನಾ. ಇವಾಗ KSRTCನವರು ಹುಮ್ನಾಬಾದು, ಉತ್ತರ ಕರ್ನಾಟಕದವ್ರಿಗೆ ಹುಮ್ನಾಬಾದ್ ಕೊಡ್ತಾರಂತೆ. ಸೊ ಹುಮ್ನಾಬಾದ್ ಕೊಟ್ಟ ಮೇಲೆ ಹಂಗೇನಾದರೂ ಟ್ರ್ಯಾಕ್ ಖಾಲಿ ಆದರೆ ಅವರು ಕೂಡ NWKRTCನವರು ಕೂಡ ಹುಮ್ನಾಬಾದು ಟ್ರ್ಯಾಕ್ ತಗೊಳ್ಳುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ರು. ಬಟ್ ಅದ್ರ ಬಗ್ಗೆ ಇನ್ನೂ ಕ್ಲಾರಿಫಿಕೇಶನ್ ಬಂದಿಲ್ಲ, ಓಕೆನಾ. ಮುಂದಿನ ದಿನಗಳಲ್ಲಿ ಇವಾಗ ಯಾರ್ದು ಇವ್ರದ್ದು KSRTCನವ್ರದ್ದು ಏನು ನಡೀತಾ ಇದೆ, ಉತ್ತರ ಕರ್ನಾಟಕದವ್ರು ಏನು ತಗೋತಿದ್ದಾರೆ, ಅದಾದಮೇಲೆ ಉತ್ತರ ಕರ್ನಾಟಕದವ್ರದ್ದೇ ಅದೇ ಕಡೆ ಇರೋರಿಗೆ ಅವ್ರಿಗೆ ಹುಮ್ನಾಬಾದ್ ಟ್ರ್ಯಾಕ್ ಕೊಡ್ತಾರೆ. ಬೈ ಚಾನ್ಸ್ ಅವರು ಟ್ರ್ಯಾಕ್ ಎಲ್ಲ ಮುಗೀತು ಅಂದರೆ ಸೌತ್ ಕರ್ನಾಟಕದವ್ರಿಗೆ ಏನು ಮಾಡ್ತಾರೆ, ಹಾಸನ್ ಟ್ರ್ಯಾಕ್ ಕೊಡ್ತಾರೆ. ಬಟ್ ಅವಾಗ ಏನಾಗುತ್ತೆ, ಹುಮ್ನಾಬಾದ್ ಟ್ರ್ಯಾಕ್ ಖಾಲಿ ಉಳ್ಕೊಳ್ಳುತ್ತಲ್ಲ, ಸೊ ಆವಾಗ ಮತ್ತೆ ಈ NWKRTC ಟ್ರ್ಯಾಕನ್ನು ಮತ್ತೆ ಉತ್ತರ ಕರ್ನಾಟಕದವರಿಗೆ ಉತ್ತರ ಕರ್ನಾಟಕ ಅದೇ ಹುಮ್ನಾಬಾದ್ ಟ್ರ್ಯಾಕೆ ಕೊಡುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ರು. ಬಟ್ ಅದ್ರ ಬಗ್ಗೆ ಇನ್ನೂ ಕನ್ಫರ್ಮೇಷನ್ ಬಂದಿಲ್ಲ. ಈ ಥರ ಒಂದು ಯೋಚನೆ ಇದೆ ಸರ್ ಅಂತ ಹೇಳಿದ್ರು. ಹುಬ್ಳಿಯಲ್ಲಿ ನಡೆಯುವಂಥ ಟ್ರ್ಯಾಕು ಕೂಡ ಸೆನ್ಸರ್ ಟ್ರ್ಯಾಕೆ ರೆಡಿ ಮಾಡ್ತಾ ಇದ್ದಾರಂತೆ, ಓಕೆನಾ. ಇಷ್ಟು ಕನ್ಫರ್ಮೇಷನ್ ಸ್ನೇಹಿತರೆ.
ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿವರೆಗೂ ಒಂದು 18ರಿಂದ 20 ಸಾವಿರ ಜನರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ ಅಂತೆ, ಓಕೆನಾ? ಇನ್ನು 40,000 ಇದೆ. ಆದರೆ ಜೂನ್ ಜುಲೈನಲ್ಲಿ ಟ್ರ್ಯಾಕ್ ಸ್ಟಾರ್ಟ್ ಆಗುವಂಥ ಸಾಧ್ಯತೆ ಇದೆ NWKRTCನವ್ರದ್ದು. ಬಟ್ KSRTCನವ್ರದ್ದು ಇನ್ನು 13ನೇ ತಾರೀಕಿನಿಂದ ಹೆಚ್ಚು ಕಮ್ಮಿ ಒಂದು 20, 25, 25ನೇ ತಾರೀಕು ಅಷ್ಟೊತ್ತಿಗೆ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ ಹುಮ್ನಾಬಾದಲ್ಲಿ. ಇದು NWKRTCನವ್ರದ್ದು ಬಂದ್ಬಿಟ್ಟು ಹೆಚ್ಚು ಕಮ್ಮಿ ಜೂನ್ ಆದ ನಂತರ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ ನೋಡಿ, ಮತ್ತೆ ನೀವು ಯಾರ್ಯಾರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಕೊಂಡು ಸುಮ್ಮನೆ ಖಾಲಿ ಕೂರೋ ಬದಲು ಸೊ ಆದಷ್ಟು ಒಂದೊಂದು ವಾರ ಟ್ರ್ಯಾಕ್ ಟ್ರೈನಿಂಗ್ ತೊಗೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಎಲ್ಲ ಟ್ರ್ಯಾಕು ರಶ್ ಆಗುವಂಥ ಸಾಧ್ಯತೆ ಇದೆ. KSRTC, NWKRTC ಒಟ್ಟಿಗೆ ಬಿಡ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಟ್ರ್ಯಾಕು ತುಂಬ ರಶ್ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೆ ನೀವೇನಂದರೆ ಇವಾಗ ಟ್ರ್ಯಾಕ್ ಯಾರ್ಯಾರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಬಂದು ಸುಮ್ಮನೆ ಖಾಲಿ ಇದ್ದರೆ, ನೀವು ಕೆಲಸ ಮಾಡ್ತಿದ್ರೆ ನೋ ಪ್ರಾಬ್ಲಮ್, ಡೇಟ್ ಅನೌನ್ಸ್ ಆದಮೇಲೆ ಹೋಗಿ. ಕೆಲಸ ಏನೂ ಇಲ್ಲ, ನಾವು ಫ್ರೀಯಾಗೇ ಇದ್ದೀವಿ ಅನ್ನೋರು ಅಟ್ಲೀಸ್ಟ್ ಒಂದೊಂದು ವಾರ ಆದರೂ ಟ್ರ್ಯಾಕ್ ಟ್ರೈನಿಂಗ್ ತೊಗೊಂಡು ಪ್ರಿಪೇರ್ ಆಗಿರಿ ಅಂತ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಟ್ರ್ಯಾಕ್ ರಶ್ ಆದರೆ ಸೊ ನಿಮಗೆ ಟ್ರೈನಿಂಗ್ ಸಿಗುವಂಥ ತುಂಬ ಕಷ್ಟ ಆಗ್ಬಿಡುತ್ತೆ. ಯಾಕಂದರೆ ಎರಡೂ ಇಲಾಖೆಗಳಿಂದ ಸೇರಿ ಹೆಚ್ಚು ಕಮ್ಮಿ 1 ಲಕ್ಷ ಮೇಲೆ ಇದ್ದಾರೆ ಜನ. ಸೊ 1 ಲಕ್ಷ ಮೇಲೆ ಎಲ್ಲರೂ ಟ್ರ್ಯಾಕಿಗೆ ಹೋಗಿ ಎಲ್ಲ ಟ್ರ್ಯಾಕ್ಗಳು ಫುಲ್ ಆಗಿಬಿಡುತ್ತೆ. ಸೊ ಅವಾಗ ಟ್ರ್ಯಾಕ್ ನಿಮಗೆ ಟ್ರೈನಿಂಗ್ ಸಿಗುವಂಥ ತುಂಬ ಕಷ್ಟ ಆಗ್ಬಿಡುತ್ತೆ ಸ್ನೇಹಿತರೆ. ಅದಕ್ಕೆ ಯಾರ್ಯಾರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡಿದ್ದೀರಾ, ಸೊ ಎಲ್ಲರೂ ಹೋಗಿ ಆದಷ್ಟು ಬೇಗ ಟ್ರ್ಯಾಕ್ ಟ್ರೈನಿಂಗ್ಗಳು ತೊಗೊಳ್ಳಿ ಅಂತ ಹೇಳ್ತೀನಿ. ಓಕೆ, ಸೊ ಸ್ನೇಹಿತರೆ ನೋಡಿ, ಆಲ್ರೆಡಿ ನಮ್ಮ ಚಾನಲಲ್ಲಿ ಟ್ರ್ಯಾಕ್ ಟ್ರೈನಿಂಗ್ ವಿಡಿಯೋಗಳಿದೆ. ಕನಕಪುರ ಟ್ರ್ಯಾಕ್ ಟ್ರೈನಿಂಗಲ್ಲಿ ಏನು ನಾವು ವಿಡಿಯೋ ಮಾಡಿದ್ವಿ, ಸೊ ಕನಕಪುರ ಟ್ರ್ಯಾಕ್ ಟ್ರೈನಿಂಗ್ ವಿಡಿಯೋಗಳು ಕೂಡ ನಮ್ಮ ಚಾನಲಲ್ಲಿದೆ. ಈ ವಿಡಿಯೋ ಎಂಡ್ ಆಗಿದ ತಕ್ಷಣ, ಎಂಡ್ ಆಗ್ತಾ ಇದ್ದಂಗೆ ನಾಲ್ಕು ಕಡೆ ಲಿಂಕ್ ಬರುತ್ತೆ ಎಂಡ್ ಸ್ಕ್ರೀನಲ್ಲಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನೀವು ಕನಕಪುರ ಟ್ರ್ಯಾಕ್ ಟ್ರೈನಿಂಗ್ ವಿಡಿಯೋನು ಕೂಡ ನೋಡ್ಬೋದು. ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರು ಎಲ್ಲ ಪ್ರತಿಯೊಂದು ಆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನಾನು, ಲೊಕೇಶನು ಕೂಡ ಶೇರ್ ಮಾಡಿದ್ದೀನಿ, ಓಕೆನಾ? ಮುಂದಿನ ದಿನಗಳಲ್ಲಿ ಮತ್ತೇನಾದರೂ ಮಾಹಿತಿ ಇದ್ದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.